ಇವತ್ತು ಗುರುವಾರ. ಈ ಆಶ್ರಮದೊಳಗೆ ಗುರುವಾರ ಮತ್ತು ರವಿವಾರ ಭಾಳ ಮಂದಿ ಬರ್ತಾರೆ ವಿಸಿಟರ್ಸ್. ಇದೇ ಈಗ ಹೋದ್ರಿ ಎಲ್ಲರೂ ಭಾಳ ಮಂದಿ. ಬೆಳಗ್ಗೆ 10 ಗಂಟೆಯಿಂದ ಕಂಟಿನ್ಯೂಸ್ ಕುಂತೀನಿ ಮಂದಿ ಕೂಡ. ಸಾಕಷ್ಟು ಜನ ಸ್ವಾಮಿಗಳು ಬಂದಾರ, ಆಧ್ಯಾತ್ಮದೊಳಗೆ ಇದ್ದವರು ಎಲ್ಲರೂ, ಮತ್ತು ಪೇಷಂಟು ಅನೇಕ ಜಡ್ಡು ಗುಣಪಡಿಸೋದ ಜಡ್ಡುಗಳು ತೊಗೊಂಬಂದಿದ್ರು. ಅವಾಗ ಒಬ್ಬ ಪೇಷಂಟ್ ಭಾಳ ಹಳಬ, ಭಾಳ ಹಳಬ ಪೇಷಂಟ್. ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. 42 ವರ್ಷ ನಾನು ಆಯುರ್ವೇದ ಪಂಡಿತನಾಗಿ ಕೆಲಸ ಮಾಡಿದ್ದೇನೆ. ಅದನ್ನು ನೆನಪಿಸಿಕೊಟ್ಟ ಅವ, ಗುರುಗಳ ನೀವು ಪ್ರಾಕ್ಟೀಸ್ ಮಾಡೋ ಮುಂದೆ ನಾವು ಬರ್ತಿದ್ದೆ, ಎಷ್ಟು ಮಂದಿ ಕರ್ಕೊಂಬಂದಿದ್ದೆ, ಹಾಂಗೆ ಹಿಂಗೆ ಹೇಳ್ಕೊಂತ ಕುಂತ ನಾನು ಸ್ವಲ್ಪ ಗತ ಇತಿಹಾಸಕ್ಕೆ ಮರಳಿದೆ. ಆಗಿನ ಕಾಲವನ್ನು ನೆನೆಸ್ಕೊಂಡೆ. ನನಗೀಗ 74 ರನ್ನಿಂಗ್. ಆದರೆ ಈ 74 ವಯಸ್ಸಿನೊಳಗೆ ಏನೆಲ್ಲ ಚಮತ್ಕಾರ ಆಗ್ಯಾವಪ್ಪ ಅಂತ ನೆನೆಸ್ಕೊಂಡ್ರಪ್ಪ ಅಂದ್ರೆ ಭಗವಂತರ ಬಗ್ಗೆ ಭಾಳ ಧನ್ಯತಾ ಭಾವ ಬರ್ತದೆ ನನಗೆ. ಇಡೀ ಬದುಕನ್ನು ಸ್ಟ್ರಗಲ್ ಅಂದ್ರೆ ಎಂದೂ ದೇವ್ರು ನನಗೆ ತೊಂದರೆ ಕೊಟ್ಟಿಲ್ಲ. ನಾನು ಕನಸು ಕಾಣ್ತಾ ಇದ್ದೆ ಸಣ್ಣ ಮಗು ಇದ್ದಾಗ, ನಾನೂ ಒಬ್ಬ ಗುರು ಆಗಬೇಕಂತ ಕನಸು ಕಾಣ್ತಾ ಇದ್ದೆ. ಗುರು ನಾನು ಇವ ಅದೇ ಅಂದರೆ ಬೇರೆ ಬೇರೆ. ನಾನು ಅವಾಗ ಮಠದೊಳಗೆ ಬೆಳೆದೆ, ಅವ್ರ ಪ್ರವಚನ ಕೊಡೋದು ನೋಡ್ತಿದ್ದೆ, ಮಂದಿ ಬಂದು ಅವ್ರಿಗೆ ನಮಸ್ಕಾರ ಮಾಡೋದು ನೋಡ್ತಿದ್ದೆ, ಅವ್ರ ಬಗ್ಗೆ ಗೌರವ ಮರ್ಯಾದೆ ಎಷ್ಟಿತ್ತಲ್ಲ, ನಾನು ಹಿಂಗಾಗಬೇಕು ಅನಿಸುತ್ತವಾಗ. ಬಯಕೆ ಬರುವುದರ ಕನಸನ್ನೇ ಕಾಣು ಅಂತಾರೆ. ಅವತ್ತು ಬಯಕೆ ಚಿಗುರಡಿದಿತ್ತು. ಹೆಂಗೆ ಟರ್ನ್ ಆತೋ ನನ್ನ ಲೈಫ್ ಗೊತ್ತಿಲ್ಲ. ಎಷ್ಟು ಡಿಗ್ರಿ, ಎಷ್ಟು ಪದವಿಗಳು, ಎಷ್ಟು ಕಲಿತೆ, ಎಷ್ಟು ಕಲಿತೆ. ಅಯ್ಯೋ ದೇವರೇ, ಬಹುಶಃ 4-5 ಜನ್ಮಗಳು ಸಾಮಾನ್ಯರ ಬದುಕಿನೊಳಗೆ 4-5 ಜನ್ಮಗಳು ಕಳೆದಾಗ ಎಷ್ಟು ಗಳಿಸ್ತಾರ ಅಷ್ಟು ಒಂದೇ ಜನ್ಮದಾಗ ದೇವರು ನನಗೆ ಗಳಿಸೋ ಮಾಡೋಣ. ರೊಕ್ಕ ಅಲ್ಲ, ವಿದ್ಯಾ, ವಿದ್ಯಾ, ಅದ್ಭುತವಾದ ವಿದ್ಯೆಗಳು ಕಲಿತೆ. ಅನೇಕ ಸ್ನಾತಕೋತ್ತರ ಪದವಿಗಳನ್ನು ಮಾಡಿದೆ. ಕನ್ನಡದೊಳಗೆ, ಸಂಸ್ಕೃತದೊಳಗೆ, ಮನಃಶಾಸ್ತ್ರದೊಳಗೆ, ತತ್ವಶಾಸ್ತ್ರದೊಳಗೆ, ಇತಿಹಾಸದೊಳಗೆ MA ಮಾಡಿದೆ, PG ಮಾಡಿದೆ, BPEd ಮಾಡಿದೆ. 68 ಡಿಪ್ಲೊಮೊ ಕೋರ್ಸುಗಳು, 69 ಸರ್ಟಿಫಿಕೇಟ್ ಕೋರ್ಸುಗಳು. ಏನು ಎಂತು ಹೇಳ್ತೀನಿ, ಎಷ್ಟು ಕಲಿತೆ, ಎಷ್ಟು ಕಲಿತೆ. ಬರೀ ಯೋಗ ನಾನು ಕಲಿಸೋಕೆ ಶುರು ಮಾಡಿದ್ದು ಬರೀ ಯೋಗ. ಮಂದಿ ನನಗೊತ್ತ ಒಬ್ಬ ಅತ್ಯಂತ ಪರಮ ಪವಿತ್ರ ಗುರು ಸ್ವರೂಪರು ನನಗೆ ಕಂಡ್ರು. ಮನೆಗೆ ಹೋಗಿ ಪಾದ ಪೂಜೆ ಮಾಡ್ಕೊಂಡ್ರು, ನನ್ನ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ ಇವತ್ತಿಗೂ. ಆದ್ರೆ ನನಗೆ ಹೆಂಗೆ ಕಂಡಾರ ಹಂಗೆ ಈಗಿನ ಯೋಗ ಕಲಿಸೋರ ಕಡೆ ಅದು ಬರುವುದಿಲ್ಲ ಯಾರಿಗೂ. ಇವತ್ತು ಕಾಮನ್ ಆಗ್ಯಾರ. ನನ್ನಂಥವ್ರು ಲಕ್ಷಗಟ್ಟಲೆ ಮಂದಿ ಅದಾರ ಈ ಸದ್ಯ ಯೋಗ ಕಲಿಸೋರು. ಆದ್ರೆ ನನ್ನನ್ನು ಕಂಡಂಥ ರೀತಿ ಭಾಳ ವಿಚಿತ್ರ. ನಾನು ಬರೀ ಯೋಗ ಗುರುಗಳಾಗಿ ಬೆಳೆದಿಲ್ಲ. ಸಣ್ಣಗೆ ಮಂದಿ ಬರ್ತಿದ್ರು. ಏನು ಬರ್ತಿದ್ರು ಗುರುಗಳ, ನಿಮ್ಮ ಕಡೆ ಬಂದ ಮೇಲೆ ನನ್ನ ಬೆನ್ನೋ ಕಮ್ಮಿ ಆತ್ರಿ ಅನ್ನೋರು, ಹೊಟ್ಟೆನೂ ಕಮ್ಮಿ ಆಯ್ತು ಅನ್ನೋರು. ನನಗೆ ಖುಷಿ ಆಯ್ತು. ಮತ್ತೇನದ?